ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಬನ್ನಿ, ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ಇಂದು ತರಕಾರಿ ರೇಟ್ಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರಿನ ಮಾರುಕಟ್ಟೆಗಳಲ್ಲಿ ತರಕಾರಿ ಬೆಲೆಗಳು ಇಂತಿವೆ, ಏನು ಅಂತ ನೋಡೋಣ. ಈರುಳ್ಳಿ ದೊಡ್ಡದು 30 ರೂಪಾಯಿ ಪ್ರತಿ ಕೆಜಿ ಮಾರ್ಕೆಟ್ ಪ್ರೈಸಲ್ಲಿದೆ. 35ರಿಂದ 38 ರಿಟೇಲಲ್ಲಿ ಆಗುತ್ತೆ. ಆನಿಯನ್ ಸ್ಮಾಲ್ 56 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 64ರಿಂದ 71 ರಿಟೇಲ್ ದರದಲ್ಲಿದೆ. ಟೊಮೊಟೊ ಹುಳಿ 28 ರೂಪಾಯಿಗಳು ಪ್ರತಿ ಕೆಜಿ ಮಾರ್ಕೆಟ್ ರೇಟ್, 32ರಿಂದ 36 ರಿಟೇಲಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಗ್ರೀನ್ ಚಿಲ್ಲಿ ಅಥವಾ ಮಿರ್ಚಿ ಅಥವಾ ಹಸಿರು ಮೆಣಸಿನಕಾಯಿ 40 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದೆ. 46ರಿಂದ 51 ರಿಟೇಲ್ ದರದಲ್ಲಿ ಪ್ರತಿ ಕೆಜಿ ಆಗುತ್ತೆ. ಬೀಟ್ರೋಟ್ 29 ರೂಪಾಯಿ ಪ್ರತಿ ಕೆಜಿಗೆ ಮಾರ್ಕೆಟ್ ಪ್ರೈಸ್ ಇದೆ. 33ರಿಂದ 37 ರೂಪಾಯಿ ಪ್ರತಿ ಕೆಜಿಗೆ ರಿಟೇಲಲ್ಲಿ ಆಗುತ್ತೆ. ಪೊಟ್ಯಾಟೊ ಅಥವಾ ಆಲೂಗೆಡ್ಡೆ 28 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಿದೆ. 32ರಿಂದ 36 ರೂಪಾಯಿ ಪ್ರತಿ ಕೆಜಿಗೆ ರಿಟೇಲಲ್ಲಿ ಆಗುತ್ತೆ. ರಾ ಬನಾನ 9 ರೂಪಾಯಿ ಮಾರ್ಕೆಟ್ ಪ್ರೈಸ್ ಆದರೆ 10ರಿಂದ 11 ರೂಪಾಯಿ ರಿಟೇಲಲ್ಲಿ ಪ್ರತಿ ಕೆಜಿ ಆಗುತ್ತೆ ಸ್ನೇಹಿತರೆ. ಅಮರ್ನಾಥ್ ಲೀವ್ಸ್ 10 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಿದ್ದರೆ 12ರಿಂದ 13 ರೂಪಾಯಿ ರಿಟೇಲಲ್ಲಿ ಪ್ರತಿ ಕೆಜಿ ಆಗುತ್ತೆ. ಆಮ್ಲ ಅಥವಾ ನೆಲ್ಲಿಕಾಯಿ 75 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 86ರಿಂದ 95 ರೂಪಾಯಿ ರಿಟೇಲ್ ದರದಲ್ಲಿದೆ ಸ್ನೇಹಿತರೆ. ಹ್ಯಾಶು ಗಾರ್ಡ್ 19 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 22ರಿಂದ 24 ರೂಪಾಯಿಗಳು ರಿಟೇಲ್ ದರದಲ್ಲಿದೆ ಸ್ನೇಹಿತರೆ. ಬೇಬಿ ಕಾರ್ನ್ 45 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರ ಆದರೆ 52ರಿಂದ 57 ರಿಟೇಲ್ ಪ್ರೈಸಲ್ಲಿದೆ. ಬನಾನಾ ಫ್ಲವರ್ 19 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ಆದರೆ 22ರಿಂದ 24 ರಿಟೇಲಲ್ಲಿದೆ. ಕ್ಯಾಪ್ಸಿಕಮ್ 43 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ಆದರೆ 49ರಿಂದ 55 ರಿಟೇಲ್ ದರದಲ್ಲಿದೆ ಸ್ನೇಹಿತರೆ. ಬಿಟ್ಟರ್ ಗಾರ್ಡ್ 39 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ಆದರೆ 45ರಿಂದ 50 ರಿಟೇಲಲ್ಲಿ ಆಗುತ್ತೆ. ಬಾಟಲ್ ಗಾರ್ಡನ್ 29 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ಆದರೆ 33ರಿಂದ 37 ರಿಟೇಲಲ್ಲಿ ಆಗುತ್ತೆ ಸ್ನೇಹಿತರೆ. ಬಟರ್ ಬೀನ್ಸ್ 46 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಾದರೆ 53ರಿಂದ 58 ರಿಟೇಲ್ ಆಗುತ್ತೆ. ಬಾರ್ಡ್ ಬೀನ್ಸ್ 35 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಾದರೆ 40ರಿಂದ 44 ರಿಟೇಲ್ ದರದಲ್ಲಿ ಆಗುತ್ತೆ ಸ್ನೇಹಿತರೆ. ಕ್ಯಾಬೇಜ್ 19 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಾದರೆ 22ರಿಂದ 24 ರಿಟೇಲ್ ದರದಲ್ಲಿದೆ ಸ್ನೇಹಿತರೆ. ಕ್ಯಾರೆಟ್ 37 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಿದ್ದರೆ 43ರಿಂದ 47 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಕಾಲಿಫ್ಲವರ್ 28 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ಆದರೆ 32ರಿಂದ 36 ರಿಟೇಲಲ್ಲಿ ಆಗುತ್ತೆ. ಕ್ಲಸ್ಟರ್ಡ್ ಬೀನ್ಸ್ 45 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಾದರೆ 52ರಿಂದ 57 ರಿಟೇಲ್ ಪ್ರೈಸ್ ಆಗುತ್ತೆ. ಕೊಕೊನಟ್ ಫ್ರೆಶ್ 65 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಾದರೆ 75ರಿಂದ 83 ರೂಪಾಯಿ ಆಗುತ್ತೆ ಹೋಲ್ಸೇಲಲ್ಲಿ ತೆಂಗಿನಕಾಯಿ. ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು 10 ರೂಪಾಯಿ ಪ್ರತಿ ಕೆಜಿಗೆ ಪ್ರತಿ ಕಟ್ಟಿಗೆ ಸ್ನೇಹಿತರೆ. ಹಾಗೆ 12ರಿಂದ 13 ರೂಪಾಯಿ ಪ್ರತಿ ಕಟ್ಟಿಗೆ ರಿಟೇಲಲ್ಲಿ ಆಗುತ್ತೆ. ಕಾರ್ನ್ 32 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 37ರಿಂದ 41 ರೂಪಾಯಿಗಳು ರಿಟೇಲಲ್ಲಿ ಆಗುತ್ತೆ. ಕುಕ್ಕುಂಬರ್ ಅಥವಾ ಸೌತೆಕಾಯಿ 25 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ 29ರಿಂದ 32 ರಿಟೇಲಲ್ಲಿ ಆಗುತ್ತೆ ಸ್ನೇಹಿತರೆ. ಕರಿಬೇವಿನ ಸೊಪ್ಪು 25 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 29ರಿಂದ 32 ರೂಪಾಯಿ ರಿಟೇಲಲ್ಲಿ ಆಗುತ್ತೆ. ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ 70 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ 81ರಿಂದ 89 ರಿಟೇಲಲ್ಲಿ ಆಗುತ್ತೆ. ಬ್ರಿಂಜಾಲ್ ಅಂದರೆ ದುಂಡು ದುಂಡು ಬದನೆ 39 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 45ರಿಂದ 50 ರಿಟೇಲ್ ದರದಲ್ಲಾಗುತ್ತೆ. ಬ್ರಿಂಜಾಲ್ ಬಿಗ್ ಅಂದರೆ ಬದನೆಕಾಯಿ ದೊಡ್ಡದು 34 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ 39ರಿಂದ 43 ರಿಟೇಲಲ್ಲಿ ಆಗುತ್ತೆ ಸ್ನೇಹಿತರೆ. ಫ್ರೆಂಚ್ ಬೀನ್ಸ್ 50 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 58ರಿಂದ 64 ರಿಟೇಲ್ ದರದಲ್ಲಿ ಆಗುತ್ತೆ. ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ 94 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 108ರಿಂದ 119 ರಿಟೇಲ್ ಪ್ರೈಸ್ ಆಗುತ್ತೆ. ಜಿಂಜರ್ ಅಥವಾ ಶುಂಠಿ 61 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 70ರಿಂದ 77 ರಿಟೇಲಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಹಸಿರು ಈರುಳ್ಳಿ ಅಥವಾ ಆನಿಯನ್ ಗ್ರೀನ್ 39 ರೂಪಾಯಿ ಪ್ರತಿ ಕೆ ಜಿಗಿದೆ ಹೋಲ್ಸೇಲಲ್ಲಿ, 45ರಿಂದ 50 ರೂಪಾಯಿ ರಿಟೇಲಲ್ಲಿ ಆಗುತ್ತೆ. ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ 51 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 59ರಿಂದ 65 ರಿಟೇಲ್ ದರದಲ್ಲಿ ಆಗುತ್ತೆ ಸ್ನೇಹಿತರೆ. ಲೆಮನ್ ಅಥವಾ ನಿಂಬೆಹಣ್ಣು 59 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ 68ರಿಂದ 75 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಮಿಂಟ್ ಲೀವ್ಸ್ ಅಂದರೆ ಪುದೀನ ಸೊಪ್ಪು 5 ರೂಪಾಯಿ ಪ್ರತಿ ಕಟ್ಟಿಗೆ ಆದರೆ ಹೋಲ್ಸೇಲಲ್ಲಿ 6ರಿಂದ 7 ರೂಪಾಯಿ ಪ್ರತಿ ಕಟ್ಟಿಗೆ ರಿಟೇಲ್ ಆಗುತ್ತೆ ಸ್ನೇಹಿತರೆ. ಹಾಗೆ ಮಶ್ರೂಮ್ 87 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 100ರಿಂದ 110 ರೂಪಾಯಿ ರಿಟೇಲಲ್ಲಿ ಆಗುತ್ತೆ. ಮಸ್ಟರ್ಡ್ ಲೀವ್ಸ್ 17 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 20ರಿಂದ 22 ರಿಟೇಲ್ ಪ್ರೈಸಲ್ಲಿದೆ ಸ್ನೇಹಿತರೆ. ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ 31 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 36ರಿಂದ 39 ರಿಟೇಲ್ ಪ್ರೈಸ್ ಆಗಿದೆ ಸ್ನೇಹಿತರೆ. ಪಂಪ್ಕಿನ್ 23 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 26ರಿಂದ 29 ರಿಟೇಲ್ ಪ್ರೈಸಲ್ಲಿದೆ ಸ್ನೇಹಿತರೆ. ರ್ಯಾಡಿಶ್ 27 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ 31ರಿಂದ 34 ರಿಟೇಲ್ ಪ್ರೈಸ್ ಇರುತ್ತೆ ಸ್ನೇಹಿತರೆ. ಹಾಗೆ ಸ್ಪಿನಾಚ್ 15 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 17ರಿಂದ 19 ರೂಪಾಯಿ ರಿಟೇಲ್ ಪ್ರೈಸ್ ಇದೆ ಸ್ನೇಹಿತರೆ. ಸ್ವೀಟ್ ಪೊಟೊಟೊ ಅಥವಾ ಗೆಣಸು 57 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 66ರಿಂದ 72 ರಿಟೇಲ್ ಪ್ರೈಸ್ ಆಗಿರುತ್ತೆ. ಈ ಸ್ನೇಹಿತರೆ, ಹೀಗೆ ಮೇಲೆ ತಿಳಿಸಿದಂಥ ಎಲ್ಲ ತರಕಾರಿ ಬೆಲೆಗಳು ಬೆಂಗಳೂರಿನ ಮಾರುಕಟ್ಟೆಗೆ ಸಂಬಂಧಿಸಿದಂಥ ಬೆಲೆಗಳಾಗಿರುತ್ತದೆ. ಇದು ಏರಿಯಾಯಿಂದ ಏರಿಯಾಗೆ ಹಾಗೂ ಶಾಪಿಂಗ್ ಮಾಲ್ಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಬಹುದು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಬನ್ನಿ ಈಗ ಮೈಸೂರಿನ ಮಾರುಕಟ್ಟೆಗಳಲ್ಲಿ ತಾಜಾ ತರಕಾರಿಗಳ ರೇಟು ಇವತ್ತಿನಲ್ಲಿ ಏನು ಬೆಲೆ ಇದೆ ಅಂತ ನೋಡೋಣ. ಮೊದಲಿಗೆ ಈರುಳ್ಳಿ ಪ್ರತಿ ಕೆ ಜಿಗೆ 29 ರೂಪಾಯಿ ಹೋಲ್ಸೇಲ್ ಪ್ರೈಸಲ್ಲಾದರೆ 33ರಿಂದ 37 ರಿಟೇಲಲ್ಲಿ ಆಗುತ್ತೆ.
ಆನಿಯನ್ ಸ್ಮಾಲ್ ಅಥವಾ ಈರುಳ್ಳಿ ಚಿಕ್ಕದು 48 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ಆದರೆ 55ರಿಂದ 61 ರೂಪಾಯಿ ರೇಟಲ್ಲಿ ಆಗುತ್ತೆ. ಟೊಮೊಟೊ ಹುಳಿ 25 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 29ರಿಂದ 32 ರೂಪಾಯಿ ರೇಟಲ್ಲಿ ಪ್ರೈಸ್ ಆಗುತ್ತೆ. ಗ್ರೀನ್ ಚಿಲ್ಲಿ ಮಿರ್ಚಿ ಅಥವಾ ಹಸಿರು ಮೆಣಸಿನಕಾಯಿ 44 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಾದರೆ 51ರಿಂದ 56 ರೂಪಾಯಿ ರಿಟೇಲ್ ಪ್ರೈಸಲ್ಲಿ ಆಗುತ್ತೆ. ಬೀಟ್ರೋಟ್ 32 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 37ರಿಂದ 41 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಪೊಟ್ಯಾಟೊ ಪ್ರತಿ ಕೆಜಿಗೆ 28 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 32ರಿಂದ 36 ರಿಟೇಲ್ ಪ್ರೈಸ್ ಆಗುತ್ತೆ. ರಾ ಬನಾನ 8 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ಆದರೆ 9ರಿಂದ 10 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಅಮರ್ನಾಥ್ ಲೀವ್ಸ್ 12 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಾದರೆ 14ರಿಂದ 15 ರಿಟೇಲ್ ಪ್ರೈಸ್ ಆಗುತ್ತೆ. ಆಮ್ಲ ಅಥವಾ ನೆಲ್ಲಿಕಾಯಿ 75 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಾದರೆ 86ರಿಂದ 95 ರಿಟೇಲ್ ಪ್ರೈಸ್ ಆಗುತ್ತೆ. ಅಶೋಗಾರ್ಡ್ 22 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 25ರಿಂದ 28 ರಿಟೇಲ್ ಪ್ರೈಸ್ ಆಗುತ್ತೆ. ಬೇಬಿ ಕಾರ್ನ್ 51 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 59ರಿಂದ 65 ರಿಟೇಲ್ ಪ್ರೈಸ್ ಆಗುತ್ತೆ. ಬನಾನಾ ಫ್ಲವರ್ 17 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಾದರೆ 20ರಿಂದ 22 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಕ್ಯಾಪ್ಸಿಕಮ್ 47 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 54ರಿಂದ 60 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಬಿಟ್ಟರ್ ಗಾರ್ಡ್ 39 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 45ರಿಂದ 50 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಬಟಲ್ ಗಾರ್ಡ್ 27 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 31ರಿಂದ 34 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಬಟರ್ ಬೀನ್ಸ್ 50 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 58ರಿಂದ 64 ರಿಟೇಲ್ ಪ್ರೈಸ್ ಆಗುತ್ತೆ. ಬಾರ್ಡ್ ಬೀನ್ಸ್ 32 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 37ರಿಂದ 41 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಕ್ಯಾಬೇಜ್ 17 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 20ರಿಂದ 22 ರೂಪಾಯಿಗಳು ರಿಟೇಲ್ ಪ್ರೈಸಲ್ಲಾಗುತ್ತೆ. ಕ್ಯಾರೆಟ್ 36 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಿದ್ದರೆ 41ರಿಂದ 46 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಕಾಲಿಫ್ಲವರ್ 32 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 37ರಿಂದ 41 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಕ್ಲಸ್ಟರ್ ಬೀನ್ಸ್ 41 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ಆದರೆ 47ರಿಂದ 52 ರಿಟೇಲ್ ಪ್ರೈಸು ಪ್ರತಿ ಕೆಜಿಗೆ. ಕೊಕೊನಟ್ ಫ್ರೆಶ್ ಅಥವಾ ತೆಂಗಿನಕಾಯಿ, ತಾಜಾ ತೆಂಗಿನಕಾಯಿ 69 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 79ರಿಂದ 88 ರಿಟೇಲ್ ಪ್ರೈಸ್ ಆಗುತ್ತೆ. ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು 12 ರೂಪಾಯಿ ಪ್ರತಿ ಕಟ್ಟಿಗಾದರೆ 14ರಿಂದ 15 ರೂಪಾಯಿ ಪ್ರತಿ ಕಟ್ಟಿಗೆ ರಿಟೇಲ್ ಆಗುತ್ತೆ. ಕುಕ್ಕುಂಬರ್ ಅಥವಾ ಸೌತೆಕಾಯಿ 25 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಾದರೆ 29ರಿಂದ 32 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪು 30 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಾದರೆ 35ರಿಂದ 38 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ 70 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಾದರೆ 81ರಿಂದ 89 ರಿಟೇಲ್ ಪ್ರೈಸ್ ಆಗುತ್ತೆ.
ಬದನೆಕಾಯಿ ದುಂಡು 33 ರೂಪಾಯಿ ಪ್ರತಿ ಕೆ ಜಿಗೆ ಒಂದು ಹೋಲ್ಸೇಲ್ ದರದಲ್ಲಾದರೆ 38ರಿಂದ 32 ರಿಟೇಲ್ ಪ್ರೈಸ್ ಆಗುತ್ತೆ. ಬ್ರಿಂಜಾಲ್ ಬಿಗ್ 34 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 39ರಿಂದ 43 ರೂಪಾಯಿ ಪ್ರತಿ ಕೆ ಜಿಗೆ ರಿಟೇಲ್ ಪ್ರೈಸ್ ಆಗುತ್ತೆ. ಫ್ರೆಂಚ್ ಬೀನ್ಸ್ 52 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 60ರಿಂದ 66 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಗಾರ್ಲಿಕ್ 103 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 118ರಿಂದ 131 ರೂಪಾಯಿ ಪ್ರತಿ ಕೆ ಜಿಗೆ ರಿಟೇಲಲ್ಲಿ ಆಗುತ್ತೆ ಬೆಳ್ಳುಳ್ಳಿ. ಜಿಂಜರ್ ಅಥವಾ ಶುಂಠಿ 60 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 69ರಿಂದ 76 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ 38 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ 44ರಿಂದ 48 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ 51 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 59ರಿಂದ 65 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಲೆಮನ್ ಅಥವಾ ನಿಂಬೆಹಣ್ಣು 60 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 69ರಿಂದ 76 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಮಿಂಟ್ ಲೀವ್ಸ್ ಅಥವಾ ಪುದೀನ 5 ರೂಪಾಯಿ ಪ್ರತಿ ಕಟ್ಟಿಗೆ ಹೋಲ್ಸೇಲ್ ದರದಲ್ಲಾದರೆ 6ರಿಂದ 7 ರೂಪಾಯಿ ರಿಟೇಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಮಶ್ರೂಮ್ 86 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 99ರಿಂದ 109 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಮಸ್ಟರ್ಡ್ ಲೀವ್ಸ್ 17 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 20ರಿಂದ 22 ರಿಟೇಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ 32 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 37ರಿಂದ 41 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಪಂಪ್ಕಿನ್ 23 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 26ರಿಂದ 29 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ರ್ಯಾಡಿಶ್ ಅಥವಾ ಮೂಲಂಗಿ 25 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 29ರಿಂದ 32 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಇಂಚು 10 ರೂಪಾಯಿ ಆದರೆ ಹೋಲ್ಸೇಲಲ್ಲಿ 12ರಿಂದ 13 ರೂಪಾಯಿ ರಿಟೇಲಲ್ಲಿ ಆಗುತ್ತೆ ಸ್ನೇಹಿತರೆ. ಸ್ವೀಟ್ ಪೊಟ್ಯಾಟೊ 54 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 62ರಿಂದ 69 ರೂಪಾಯಿ ರಿಟೇಲಲ್ಲಿ ಆಗುತ್ತೆ. ಈ ಎಲ್ಲ ತರಕಾರಿ ಬೆಲೆಗಳು ಮೈಸೂರಿನ ಮಾರುಕಟ್ಟೆಗೆ ಸಂಬಂಧಿಸಿದ ಬೆಲೆಗಳಾಗಿರ್ತವೆ ಸ್ನೇಹಿತರೆ. ಬನ್ನಿ, ಈಗ ಕರ್ನಾಟಕದ ಮಧ್ಯಭಾಗದಲ್ಲಿ ಅಂದರೆ ಹುಬ್ಬಳ್ಳಿಯಲ್ಲಿ ಇಂದಿನ ತರಕಾರಿ ಬೆಲೆಗಳನ್ನು ಏನಿದೆ ಅಂತ ನೋಡೋಣ. ಮೊದಲಿಗೆ ಆನಿಯನ್ ಬಿಗ್ ಅಥವಾ ಈರುಳ್ಳಿ ದೊಡ್ಡದು 29 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 33ರಿಂದ 37 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಹಾಗೆ ಆನಿಯನ್ ಸ್ಮಾಲ್ ಈರುಳ್ಳಿ ಚಿಕ್ಕದು 48 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 55ರಿಂದ 61 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಟೊಮೊಟೊ 25 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 29ರಿಂದ 32 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಗ್ರೀನ್ ಚಿಲ್ಲಿ ಮಿರ್ಚಿ ಅಥವಾ ಹಸಿರು ಮೆಣಸಿನಕಾಯಿ 44 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 51ರಿಂದ 56 ರಿಟೇಲ್ ಆಗುತ್ತೆ ಸ್ನೇಹಿತರೆ. ಬೀಟ್ರೋಟ್ 32 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 37ರಿಂದ 41 ರೂಪಾಯಿ ರಿಟೇಲ್ ಪ್ರೈಸ್ ಇದೆ. ಪೊಟ್ಯಾಟೊ ಅಥವಾ ಆಲೂಗೆಡ್ಡೆ 28 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 32ರಿಂದ 36 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ರಾ ಬನಾನ 8 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 9ರಿಂದ 10 ರೂಪಾಯಿ ರಿಟೇಲಲ್ಲಿ ಆಗುತ್ತೆ. ಅಮರ್ನಾಥ್ ಲೀವ್ಸ್ 12 ರೂಪಾಯಿ ಪ್ರತಿ ಕಟ್ಟಿಗೆ ಆದರೆ 14ರಿಂದ 15 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿ ರಿಟೇಲ್ ಆಗಿ ಆಗುತ್ತೆ. ಆಮ್ಲ ಅಥವಾ ನೆಲ್ಲಿಕಾಯಿ 75 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 86ರಿಂದ 95 ರಿಟೇಲ್ ಪ್ರೈಸ್ ಆಗುತ್ತೆ. ಆ್ಯಶ್ ಗಾರ್ಡ್ ಅದು 22 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ 25ರಿಂದ 28 ರಿಟೇಲ್ ಪ್ರೈಸಲ್ಲಿದೆ. ಬೇಬಿ ಕಾರ್ನ್ 51 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 59ರಿಂದ 65 ರಿಟೇಲ್ ಪ್ರೈಸ್ ಆಗುತ್ತೆ. ಬನಾನಾ ಫ್ಲವರ್ 17 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 20ರಿಂದ 22 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಕ್ಯಾಪ್ಸಿಕಮ್ 47 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 54ರಿಂದ 60 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಬಿಟರ್ ಗಾರ್ಡ್ 39 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 45ರಿಂದ 50 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಬಾಟಲ್ ಗಾರ್ಡ್ 27 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 31ರಿಂದ 34 ರಿಟೇಲ್ ಪ್ರೈಸ್ ಆಗುತ್ತೆ. ಬಟರ್ ಬೀನ್ಸ್ 50 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 58ರಿಂದ 64 ರಿಟೇಲ್ ಪ್ರೈಸ್ ಆಗುತ್ತೆ. ಬಾಡ್ ಬೀನ್ಸ್ 32 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 37ರಿಂದ 41 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಕ್ಯಾಬೇಜ್ 17 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 20ರಿಂದ 22 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಕ್ಯಾರೆಟ್ 36 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 41ರಿಂದ 46 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಕಾಲಿಫ್ಲವರ್ 32 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 37ರಿಂದ 41 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಕ್ಲಸ್ಟರ್ಡ್ ಬೀನ್ಸ್ 41 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 47ರಿಂದ 52 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಕೊಕೊನಟ್ 69 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 79ರಿಂದ 88 ರಿಟೇಲ್ ಪ್ರೈಸ್ ಆಗುತ್ತೆ. ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು 12 ರೂಪಾಯಿ ಪ್ರತಿ ಕಟ್ಟಿಗಾದರೆ 14ರಿಂದ 15 ರಿಟೇಲಲ್ಲಿ ಪ್ರತಿ ಕಟ್ಟಿಗಾಗುತ್ತೆ ಸ್ನೇಹಿತರೆ. ಕಾರ್ನ್ 30 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 35ರಿಂದ 38 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಕುಕ್ಕುಂಬರ್ ಅಥವಾ ಸೌತೆಕಾಯಿ 25 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ 29ರಿಂದ 32 ರಿಟೇಲ್ ಪ್ರೈಸ್ ಆಗಿದೆ ಸ್ನೇಹಿತರೆ. ಕರಿ ಲೀವ್ಸ್ ಅಥವಾ ಕರ್ಬೇವಿನ ಸೊಪ್ಪು 30 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 35ರಿಂದ 38 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ 70 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 81ರಿಂದ 89 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ದುಂಡು ಬದನೆ 33 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 38ರಿಂದ 42 ರಿಟೇಲ್ ಪ್ರೈಸ್ ಆಗುತ್ತೆ. ಬ್ರಿಂಜಾಲ್ ಬಿಗ್ ಅಂದರೆ ಉದ್ದನೆ ಬದನೆಕಾಯಿ 34 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 39ರಿಂದ 43 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಫ್ರೆಂಚ್ ಬೀನ್ಸ್ 52 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 60ರಿಂದ 66 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ 103 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 118ರಿಂದ 131 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಜಿಂಜರ್ ಅಥವಾ ಶುಂಠಿ 60 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 69ರಿಂದ 76 ರಿಟೇಲ್ ಪ್ರೈಸಲ್ಲಿ ಆಗುತ್ತೆ ಸ್ನೇಹಿತರೆ. ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ 38 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ 44ರಿಂದ 48 ರಿಟೇಲ್ ಪ್ರೈಸ್ ಆಗುತ್ತೆ. ಗ್ರೀನ್ ಪಿಯಸ್ ಅಥವಾ ಹಸಿರು ಬಟಾಣಿ 51 ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಾದರೆ 59ರಿಂದ 65 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಲೆಮನ್ ಅಥವಾ ನಿಂಬೆಹಣ್ಣು 60 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 69ರಿಂದ 76 ರೀಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಮಿಂಟ್ ಲೀವ್ಸ್ ಅಥವಾ ಪುದೀನ 5 ರೂಪಾಯಿ ಪ್ರತಿ ಕಟ್ಟಿಗೆ ಹೋಲ್ಸೇಲ್ ಆದರೆ 6ರಿಂದ 7 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಸ್ನೇಹಿತರೆ, ಮಶ್ರೂಮ್ 86 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ಆದರೆ 99ರಿಂದ 109 ರಿಟೇಲ್ ಪ್ರೈಸ್ ಆಗುತ್ತೆ. ಮಸ್ಟರ್ಡ್ ಲೀವ್ಸ್ 17 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ಆದರೆ 20ರಿಂದ 22 ರಿಟೇಲ್ ಪ್ರೈಸ್ ಆಗುತ್ತೆ ಪ್ರತಿ ಕೆಜಿಗೆ. ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ 32 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ಆದರೆ 37ರಿಂದ 41 ರೂಪಾಯಿ ರಿಟೇಲಲ್ಲಿ ಆಗುತ್ತೆ ಸ್ನೇಹಿತರೆ. ಪಂಪ್ಕಿನ್ 23 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ಆದರೆ 26ರಿಂದ 29 ರಿಟೇಲಲ್ಲಿ ಆಗುತ್ತೆ. ರ್ಯಾಡಿಶ್ ಅಥವಾ ಮೂಲಂಗಿ 25 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ಆದರೆ 29ರಿಂದ 32 ರಿಟೇಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಸ್ಪಿಂಚು ಪ್ರತಿ ಕಟ್ಟಿಗೆ 10 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 12ರಿಂದ 13 ರೂಪಾಯಿ ರಿಟೇಲಲ್ಲಿ ಆಗುತ್ತೆ. ಸ್ವೀಟ್ ಪೊಟೆಟೊ ಅಥವಾ ಗೆಣಸು 54 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ದರದಲ್ಲಾದರೆ 62ರಿಂದ 69 ರೂಪಾಯಿ ರಿಟೇಲ್ ಪ್ರೈಸ್ ಆಗುತ್ತೆ. ಸ್ನೇಹಿತರೆ, ಇದೆಲ್ಲ ಬೆಲೆಗಳು ಮಾರುಕಟ್ಟೆಯ ಹುಬ್ಬಳ್ಳಿ ಮಾರುಕಟ್ಟೆಯ ತರಕಾರಿ ಬೆಲೆಗಳಾಗಿದೆ, ಇವತ್ತಿನ ಬೆಲೆಗಳಾಗಿದೆ. ಈ ಬೆಲೆಗಳು ಏರಿಯಾಯಿಂದ ಏರಿಯಾಗೆ ಹಾಗೂ ಶಾಪಿಂಗ್ ಮಾಲ್ಗಳಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸಗಳಾಗಬಹುದು ಎಂದು ಹೇಳಲಾಗುತ್ತೆ. ಇವತ್ತಿನ ತರಕಾರಿ ಬೆಲೆಗಳು, ಕರ್ನಾಟಕದ ಪ್ರಮುಖ ನಗರಗಳ ತರಕಾರಿ ಬೆಲೆಗಳು ಇಂತಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಸ್ನೇಹಿತರೆ. ಈ ವಿಡಿಯೋ ನೀವು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.